ಕೂಡಲ ಸಂಗಮನಿಗೆ, ಲಿಂಗಾಯತ ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ.
ಒಂದು ಶಬ್ದ ತಾತ್ವಿಕವಾಗಿ ಇರ್ತದೆ ಅನ್ನತಕ್ಕಂಥದ್ದನ್ನು ಪರಿಗಣಿಸಬೇಕು. ಯಾವಾಗ ಶಬ್ದ ವ್ಯಕ್ತಿಯನ್ನು ಗುರುತಿಸುವುದಿಲ್ಲ. ನಿಮ್ಮ ಶಾಲೆಯಲ್ಲಿ ಪಾಠ ಮಾಡುವ ಶಾಲೆಗೆ ಗುರು ಅಂತ ಹೇಳ್ತಾರೆ. ಆ ಗುರುಗೆ ಜ್ಞಾನಕ್ಕೆ ಗುರು ಅಂತಾರೆ ಹೊರತು ವ್ಯಕ್ತಿಗೆ ಗುರು ಅಂತ ಹೇಳೋದಿಲ್ಲ. ಹಾಗೆ ಜಂಗಮ ಅನ್ನತಕ್ಕಂಥ ಶಬ್ದ ವ್ಯಕ್ತಿ ಸಂಬಂಧವಾದಂಥ ಜಾತಿಯ ವ್ಯವಸ್ಥೆಯಲ್ಲ. ಜನನ ಗಮನ ಮರಣಗಳನ್ನ ಅತೀತ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಆಗಬಹುದು. ಅದಕ್ಕೆ ಬಸವಾದಿ ಪ್ರಮುಖರು ಜಂಗಮ ಅಂತ ಹೇಳಿದ್ರೆ ಸಮಾಜ ಮತ್ತು ಸೇವೆ ಮಾಡುವಂತ ಯಾವ ವ್ಯಕ್ತಿ ಇದ್ರೂ ಸಹ ಅಂತ ವ್ಯಕ್ತಿಯನ್ನು ಜಂಗಮ ಅಂತ ಹೇಳಿ ಕರೆದಿರ್ತಕ್ಕಂಥ. ಎರಡನೆಯದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕು, ಬಸವಾದಿ ಪ್ರಮಥರು ಜಂಗಮ ಅನ್ನತಕ್ಕಂಥ ಶಬ್ದಕ್ಕೆ ಸೇವೆ ಅನ್ನತಕ್ಕಂಥ ಶಬ್ದವನ್ನು ಬಳಸಿದ್ದಾರೆ. ವೆರಿ ಇಂಪಾರ್ಟೆಂಟ್ ಅದು, ಸರ್ವಿಸ್ ಮೋಟಿವೇಶನ್ ಅದು. ಆ ಸರ್ವಿಸ್ ಮೋಟಿವೇಶನ್ನ ಒಂದು ಸೀಮಿತವಾದಂಥ ವ್ಯಕ್ತಿಗಳಿಗೆ ಕೊಡ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ಜನನ ಗಮನ ಮರಣಗಳನ್ನ ಅತೀತ ಮಾಡಿಕೊಂಡಿರ್ತಕ್ಕಂಥ ಶಕ್ತಿ ಯಾವುದು? ಅದು ಜಂಗಮ ಅನ್ನತಕ್ಕಂಥದ್ದು. ಹಾಗಾಗಿ ಅರಿವು, ಆಚಾರ, ಅನುಭವವನ್ನ ಯಾರು ಪಡೆದುಕೊಂಡಿರ್ತಾರೆ ಅವರು ಜಂಗಮ ಅಂತ. ಅರಿವು, ಆಚಾರ, ಅನುಭವವನ್ನು ಪಡೆದುಕೊಂಡಿರ್ತಕ್ಕಂಥವರಿಗೆ ಜಂಗಮ ಅಂತಾರೆ. ಬಿಳಿ ಕೋಟ್ ಹಾಕಿದವರೆಲ್ಲರೂ ಡಾಕ್ಟರ್ ಅಲ್ಲ, ಕರಿ ಕೋಟ್ ಹಾಕಿದವರೆಲ್ಲ ವಕೀಲರಲ್ಲ, ಕಾವಿ ಬಟ್ಟೆ ಹಾಕಿದವರೆಲ್ಲರೂ ಸನ್ಯಾಸಿಗಳ. ಎರಡಕ್ಕೂ ಉತ್ತರ ಸಿಕ್ಕಿಬಿಟ್ಟೈತೆ ನಿಮಗೆ. ಹಾಗಾಗಿ ಅರಿವು, ಆಚಾರ, ಅನುಭವ ಇದ್ದವನು ಜಂಗಮ ಅಂತಾರೆ. ಆದರೆ ಈ ದೇಶದಲ್ಲಿ ಬಹಳ ಪರಂಪರೆಯ ಶಬ್ದಗಳಿದೆ. ಸನ್ಯಾಸ ಅನ್ನತಕ್ಕಂಥ ಶಬ್ದ ಇದೆಯಲ್ಲ, ಇದು ಬಹಳ ಮುಖ್ಯವಾಗಿರ್ತಕ್ಕಂತಹ ಈ ದೇಶದ ಚಾತುರ್ವರ್ಣದ ವ್ಯವಸ್ಥೆ, ವೈದಿಕ ಪರಂಪರೆಯಲ್ಲಿ ಬರ್ತಕ್ಕಂಥ ಸನ್ಯಾಸತ್ವದ ಜೀವನ ಅಂತಾರೆ. ಈ ಸನ್ಯಾಸ ಅನ್ನತಕ್ಕಂಥ ಪದ ಗೃಹಸ್ಥ, ವಾನಪ್ರಸ್ಥ ಈ ರೀತಿಯ ವ್ಯವಸ್ಥೆ ಒಳಗಡೆ ಬರ್ತಕ್ಕಂಥ ಒಂದು ಶಬ್ದ ಆಗಿರೋದ್ರಿಂದ ಸನ್ಯಾಸಕ್ಕೂ ಜಂಗಮಕ್ಕೂ ಬಹಳ ವ್ಯತ್ಯಾಸ ಇದೆ. ಪ್ರಶ್ನೆ ಕೇಳಿರ್ತಕ್ಕಂಥ ಹುಡುಗಿಯೂ ಸಹ ಪ್ರಶ್ನೆ ಕೇಳುವ ಹಕ್ಕನ್ನ ಅರಿವು ಆಚಾರ ಇಟ್ಟುಕೊಂಡಿರೋದ್ರಿಂದ ಆ ಹುಡುಗಿಯೂ ಜಂಗಮ ಅನ್ನತಕ್ಕಂಥದ್ದು ಈ ಸಮಾಜದಲ್ಲಿ ಅತಿ ಅದ್ಭುತವಾದಂತ ಸಮಾನತೆಯನ್ನು ಕೊಟ್ಟಿರ್ತದೆ ಅನ್ನತಕ್ಕಂಥದ್ದನ್ನು ಕಾಣಬೇಕು. ಅದಕ್ಕಾಗಿ ಜಂಗಮ ಮತ್ತು ಸನ್ಯಾಸ ಅನ್ನತಕ್ಕಂಥದ್ದು ಬಹಳ ಡಿಫ್ರೆಂಟು. ಸನ್ಯಾಸ ಅನ್ನತಕ್ಕಂಥದ್ದು ಅದು ಕೊನೆಯ ಹಂತ, ಅದು ಅದು ಬೇರೆ ಬೇರೆ ರೀತಿಯಲ್ಲಿ ಅದು ಶಬ್ದಗಳ ವ್ಯಾಖ್ಯಾನ ಇದೆ. ಆದರೆ ಜಂಗಮ ಇಡೀ ಸಮಾಜವನ್ನ, ಲಿಂಗದ ಮುಖ ಜಂಗಮ ಅಂತ ಹೇಳಿದ್ದಾರೆ ಬಸವಣ್ಣ.
ಲಿಂಗದ ಮುಖ ಜಂಗಮ ಅಂತ ಹೇಳ್ತಾರೆ. ಹಾಗಾಗಿ ಈಗ ಇಲ್ಲಿ ನಡೀತಿರ್ತಕ್ಕಂಥ ಒಂದು ಸಭೆ ಇದೆಯಲ್ಲ, ಇದು ಸಂಪೂರ್ಣವಾದಂತ ಸಮುದಾಯದ ಏಳಿಗೆಯ ಜಂಗಮದ ಸಭೆ ಅನ್ನತಕ್ಕಂಥದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕನ್ನತಕ್ಕಂಥ ಮಾತಿನೊಂದಿಗೆ ನೀವೆಲ್ಲರೂ ಸಹ ಜಂಗಮ ಅಂದ್ರೆ ನಾವೆಲ್ಲರೂ ಸೇವೆ ಮಾಡುವವರು, ದೀನರು, ದುಃಖಿತರು, ದಲಿತರು, ಪ್ರತಿಯೊಬ್ಬರ ಹೃದಯದಲ್ಲಿರುವ ಜ್ಞಾನವೇ ಜಂಗಮ ಅನ್ನತಕ್ಕಂಥದ್ದು ಸಮಾಜದ ಪ್ರಜಾಪ್ರಭುತ್ವದ ಬಸವಣ್ಣನ ಸಂಸ್ಕೃತಿಯ ಯಾತ್ರೆ ಅನ್ನತಕ್ಕಂಥ ಮಾತಿನೊಂದಿಗೆ ನನ್ನ ವಿಚಾರವನ್ನು ಮಂಡಿಸ್ತೇನೆ.
ನಮ್ಮಲ್ಲಿ ನವವಿಧ ಭಕ್ತಿ ಇಲ್ಲ, ಷಡ್ವಿಧ ಭಕ್ತಿ ಇದೆ. ಆ ಭಕ್ತ ಸ್ಥಳದಲ್ಲಿ ಶ್ರದ್ಧಾ ಭಕ್ತಿ, ಮಹೇಶ ಸ್ಥಳದಲ್ಲಿ ನಿಷ್ಠಾ ಭಕ್ತಿ ಮತ್ತು ಪ್ರಸಾದಿ ಸ್ಥಳದಲ್ಲಿ ಭಕ್ತ ಮಹೇಶ ಪ್ರಸಾದಿ ಸ್ಥಳದಲ್ಲಿ ಅವಧಾನ ಭಕ್ತಿ, ಪ್ರಾಣಲಿಂಗಿ ಸ್ಥಳದಲ್ಲಿ ಅನುಭಾವ ಭಕ್ತಿ, ಶರಣ ಸ್ಥಳದಲ್ಲಿ ಆನಂದ ಭಕ್ತಿ, ಐಕ್ಯ ಸ್ಥಳದಲ್ಲಿ ಸಮರಸ ಭಕ್ತಿ. ನಾವು ಶ್ರದ್ಧೆಯಿಂದ ಪ್ರಾರಂಭ ಪ್ರಾರಂಭ ಆಗಿ ಶ್ರದ್ಧೆಯಿಂದ ನಿಷ್ಠೆ, ನಿಷ್ಠೆಯಿಂದ ಅನು ಅನುಭವ ಅವಧಾನ, ಅವಧಾನದಿಂದ ಅನುಭವ, ಅನುಭವದಿಂದ ಆನಂದ, ಆನಂದದಿಂದ ಸಮರಸ. ಸಮರಸದಲ್ಲಿ ಏನಿರ್ತದಂದ್ರೆ ನೀನೇ ಆ ಶಿವ ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ನೀನೇ ನಾನು, ನಾನೇ ನೀನು ಅನ್ನುವಂಥ ಭಾವ ಅವ ಇರ್ತಾನೆ. ಇದಕ್ಕೆ ಏನಂತಂದ್ರೆ ಅವ ಆನಂದದಲ್ಲಿ ಇರ್ತಾನೆ. ನಾ ಅವನಲ್ಲಿ ಯಾವುದೇ ಭೇದ ಭಾವ ಇರಂಗಿಲ್ಲ. ನನ್ನ ಬಳಿ ಭೇದ ಭಾವ ಇಲ್ಲ ಅನ್ನೋದನ್ನು ಅವನಿಗೆ ಅರಿವು ಇರಂಗಿಲ್ಲ. ಆ ಸ್ಥಿತಿಗೆ ಸಮರಸ ಅಂತ ಕರೀತಾರ. ಆ ಈ ಆರು ವಿಧ ಭಕ್ತಿ ನಮ್ಮ ಬಸವಾದಿ ಪ್ರಮಥರು ನಮಗೆ ನೀಡಿದ್ದಾರೆ.
ಆ, ಮತ್ತೆ ಮಕ್ಕಳು ಯಾರಾದರೂ ಪ್ರಶ್ನೆಗಳನ್ನು ಕೇಳೋರಿದ್ರೆ ಕೇಳ್ಬೋದು.
ನಮ್ಮಲ್ಲಿ ನವವಿಧ ಭಕ್ತಿ ಇಲ್ಲ, ಷಡ್ವಿಧ ಭಕ್ತಿ ಇದೆ. ಆ ಭಕ್ತ ಸ್ಥಳದಲ್ಲಿ ಶ್ರದ್ಧಾ ಭಕ್ತಿ, ಮಹೇಶ ಸ್ಥಳದಲ್ಲಿ ನಿಷ್ಠಾ ಭಕ್ತಿ ಮತ್ತು ಪ್ರಸಾದಿ ಸ್ಥಳದಲ್ಲಿ ಭಕ್ತ ಮಹೇಶ ಪ್ರಸಾದಿ ಸ್ಥಳದಲ್ಲಿ ಅವಧಾನ ಭಕ್ತಿ, ಪ್ರಾಣಲಿಂಗಿ ಸ್ಥಳದಲ್ಲಿ ಅನುಭಾವ ಭಕ್ತಿ, ಶರಣ ಸ್ಥಳದಲ್ಲಿ ಆನಂದ ಭಕ್ತಿ, ಐಕ್ಯ ಸ್ಥಳದಲ್ಲಿ ಸಮರಸ ಭಕ್ತಿ. ನಾವು ಶ್ರದ್ಧೆಯಿಂದ ಪ್ರಾರಂಭ ಪ್ರಾರಂಭ ಆಗಿ ಶ್ರದ್ಧೆಯಿಂದ ನಿಷ್ಠೆ, ನಿಷ್ಠೆಯಿಂದ ಅನು ಅನುಭವ ಅವಧಾನ, ಅವಧಾನದಿಂದ ಅನುಭವ, ಅನುಭವದಿಂದ ಆನಂದ, ಆನಂದದಿಂದ ಸಮರಸ. ಸಮರಸದಲ್ಲಿ ಏನಿರ್ತದಂದ್ರೆ ನೀನೇ ಆ ಶಿವ ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ನೀನೇ ನಾನು, ನಾನೇ ನೀನು ಅನ್ನುವಂಥ.
ಧರ್ಮಕ್ಕೆ, ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಜನ್ಮಸ್ಥಳ ಬಾಗೇವಾಡಿಯ ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ಮಂತ್ರಪುರುಷ ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಮಹಾಮಾನವತವಾದಿ ಬಸವಣ್ಣನವರಿಗೆ, ಕಲಿಕೋದ್ಧಾರಕ ಬಸವಣ್ಣನವರಿಗೆ, ಕಲ್ಯಾಣ ಕ್ರಾಂತಿ ಯೋಗಿ ಬಸವಣ್ಣನವರಿಗೆ, ಭಕ್ತಿ ಭಂಡಾರಿ ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಲಿಂಗಾಯತ ಧರ್ಮಗುರು ಬಸವಣ್ಣನವರಿಗೆ, ಮಹಾಮಾನವತವಾದಿ ಬಸವಣ್ಣನವರಿಗೆ, ಅಂಬಿಗರ ಚೌಡಯ್ಯನವರಿಗೆ, ಬಸವಾದಿ ಪ್ರಮಥರ ದಿವ್ಯ ತತ್ವಗಳಿಗೆ, ಶ್ರೀ ಗುರು ಬಸವಲಿಂಗ ಶಿವನೇ Basava Basava ಶಿವನೇ. ಜಯ ಗುರು Basava ಶ್ರೀ ಗುರು Basava, ಜಯ ಗುರು Basava, ಜಯ ಗುರು Basava ಶ್ರೀ ಗುರು Basava, ಲಿಂಗ ಬಸವಾಯ ನಮಃ. ಜಂಗಮ Basava ಚಿನ್ನಿರಿ ಬಸವಾಯ ನಮಃ. ಚಿನ್ನಾರ ಬಸವಾಯ ನಮಃ. ಚಿತ್ತಿಂದು ಬಸವಾಯ ನಮಃ. ಏ ಸ್ವಲ್ಪ ಓ ಮಾರಾಯ, ಫೋಟೋಕ್ಕಾಗಿ ನಿಂತ್ಕೋಬೇಡ್ರಿ, ಸ್ವಲ್ಪ ಸರಿಯೋ ಮಾರಾಯ, ಏ ಸರಿಯೋ, ಏ ಸ್ವಲ್ಪ ಸರಿ ಸರಿ, ಸ್ವಲ್ಪ ಸರಿ. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಮಂತ್ರ ಪುರುಷ ಬಸವಣ್ಣನವರಿಗೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರರಾಜ, ಭಕ್ತ ಜನ ಸುರಭೋಜ, ಜಯತು ಕಾರಣಿಕ ಪರಶಿವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು.
ಗಾಡಿ ನಿಲ್ಸಂಗಿಲ್ಲ ಯಾವಾಗ್ಲೂ.
Basava ಧರ್ಮ ವಿಶ್ವ ಧರ್ಮ ಎನ್ನಲು ಏಕೆ ಭಯವು? ನೋಡ ಬನ್ನಿರಿ ಜನಜಾಗೃತಿ ರಥಯಾತ್ರೆ.
ಏ ಗಾಡಿ ಮುಂದಾಕ್ರಿ, ಅನುಭವ ಮಂಟಪದ ಗಾಡಿ ಮುಂದಾಕ್ರಿ, ಆ ಸ್ಕೂಲ್ ಗಾಡಿಗಳೆಲ್ಲ ಮುಂದಾಕ್ರಿ. ಆ ಗಾಡಿ ಚಾಲೂ ಮಾಡಿ ಕಂಟಿನ್ಯೂ. ಟ್ರ್ಯಾಕ್ಟರ್ಗಳು ಟ್ರ್ಯಾಕ್ಟರ್ ಚಾಲೂ ಮಾಡ್ರಿ. ಮಹೇಶ, ನಿಮ್ಮ ಗಾಡಿ ಮುಂದೆ ಹೋಗ್ಬೇಕು. ಮಹೇಶ್, ನಿಮ್ಮ ಗಾಡಿ ಮುಂದೆ ಮುಂದೆ ಯಾರು ಗಾಡಿ ಸ್ಕೂಲ್ ಗಾಡಿ ಮುಂದೆ.